ಕುಬೇರ ಇದು ನಾಗಾರ್ಜುನ, rashmika ಮತ್ತು danush ಅಭಿನಯದ ಚಿತ್ರ. ನೀವು ಹೊಸದಾಗಿ ಸಿನಿಮಾ ಹೊಸ ಥರ ಏನಾದ್ರು ಬೇಕು ಅಂದರೆ, ಸಿನಿಮಾ ಅಂತ ಸಿನಿಮಾ ನೋಡ್ತೀರಾ ಅಂದರೆ ಖಂಡಿತ kubera movie ನೋಡಿ. ಇದರಲ್ಲಿ ರೈಟಿಂಗ್ ವರ್ಕ್ ಆಗಿದೆ. ಕೊನೆಯದಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದು ಬಿಟ್ಟರೆ ರೈಟಿಂಗ್ ನಿಜವಾಗಿ ವರ್ಕ್ ಆಗಿದೆ. ಅದರ ಜೊತೆ danush ಅವರ ನಟನೆ ನೆಕ್ಸ್ಟ್ ಲೆವೆಲ್ ಇದೆ ಅಂತೇಳಿ ಹೇಳ್ಬೋದು. ಆ ಮಟ್ಟಿಗೆ ಅವರು ನಟನೆಯನ್ನು ಮಾಡಿದ್ದಾರೆ. ಆ ಬಲಗೈಯನ್ನು ಯೂಸ್ ಮಾಡಿಕೊಂಡ ರೀತಿ ಇರ್ಬೋದು, ಆ ಊಟ ತಿನ್ನೋದಿರ್ಬೋದು, ಕಸದ ತೊಟ್ಟಿಯ ಕತೆ ಇರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಎಲಿಮೆಂಟ್ಸ್ಗಳನ್ನು ಜಾಸ್ತಿ ಯೂಸ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ಕೊನೆಯಲ್ಲಿ ಅದಕ್ಕೆ ಒಂದು ಅಂತಿಮ ತೆರೆ ಬೀಳೋದಕ್ಕೆ, ಅಂದರೆ ಬೀಳಿಸಬೇಕು, ಅದಕ್ಕೆಲ್ಲ ಸಜೆಷನ್ ಕೊಡಬೇಕು ಅನ್ನೋದರಲ್ಲಿ ಸ್ವಲ್ಪ ಸೋತಾಗಿದೆ. ಅದು ಬಿಟ್ಟರೆ ಸಿನಿಮಾ ಚೆನ್ನಾಗಿದೆ. ಒಬ್ಬ ಶ್ರೀಮಂತರು ಯಾವ ರೀತಿ ಬದುಕ್ತಾರೆ, ಅವರು ಯಾರನ್ನೆಲ್ಲ ಯೂಸ್ ಮಾಡ್ಕೋತಾರೆ, ಹಣ ಮಾಡಬೇಕು, ಹಣ ಮಾಡೋದಕ್ಕೆ ಯಾರನ್ನು ಯೂಸ್ ಮಾಡ್ಕೋಬೇಕು ಅಂದರೆ ನಂತರ ಅವರಿಂದ ಯಾವ ಸಮಸ್ಯೆ ಆಗಬಾರ್ದು, ಹಾಗಾಗಿ ಯಾರನ್ನು ಆಯ್ಕೆ ಮಾಡ್ತಾರೆ, ಭಿಕ್ಷುಕರನ್ನು ನಂತರ ಆಯ್ಕೆ ಮಾಡ್ತಾರೆ. ಅದರ ನಂತರ ಕತೆಗಳು ಏನಾಗುತ್ತೆ, ಅವರಿಗೆ ತಿರುಗುಬಾಣ ಆಗುತ್ತಾ ಅಥವಾ ಭಿಕ್ಷುಕರ ಕತೆ ಏನಾಗುತ್ತೆ, ಇವ್ರಿಗೇನಾಗುತ್ತೆ ಅನ್ನೋದು ಕತೆ. ತುಂಬ ಚೆನ್ನಾಗಿ ಇದನ್ನು ತೆಗೆದುಕೊಂಡು ಹೋಗಿದ್ದಾರೆ. ನಾನು ಆಗಲೇ ಹೇಳಿದಾಗೆ ಕೊನೆಯಲ್ಲಿ ಒಂದು ಗಂಟೆ, ಅಂದರೆ ಸಿನಿಮಾ 3 ಗಂಟೆ ಇದೆ, ಕೊನೆಯಲ್ಲಿ ಒಂದು ಗಂಟೆ ಎಲ್ಲದಕ್ಕೂ ನ್ಯಾಯ ಒದಗಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲವೊಂದನ್ನು ಜಾಸ್ತಿ ತುರುಕಿದಂತೆ ಕಾಣುತ್ತೆ. ಬರವಣಿಗೆ ಕೊನೆ ಕೊನೆಗೆ ಸ್ವಲ್ಪ ವೀಕ್ ಆದಾಗೆ ಕಾಣ್ತಾ ಇದೆ. ಅದು ಬಿಟ್ಟರೆ ನಟನೆಯಲ್ಲಿ ನಾನು ಆಗಲೇ ಹೇಳಿದಾಗೆ danush ತುಂಬ ಚೆನ್ನಾಗಿ ಮಾಡಿದ್ದಾರೆ. ಉಳಿದಂತೆ ಅವರವರ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದು ಈ ಸಿನಿಮಾಕ್ಕೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಹೊಸತನ ಇಷ್ಟಪಡೋರು ಖಂಡಿತವಾಗಿ ಈ ಸಿನಿಮಾ ನೋಡ್ಬೋದು. ಉಳಿದಂತೆ ಅವರ ಅಭಿಮಾನಿಗಳಿಗೆ ಒಳ್ಳೆ ಸಿನಿಮಾ ಅಂತೇಳಿ ಹೇಳ್ಬೋದು. ನೀವು ಸಿನಿಮಾ ನೋಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. Thank you.